ಮತ್ತೆ ತುಂಬಿದ ತುಂಗಭದ್ರೆ. ಸ್ನೇಹಿತರೆ, ಯಂತ್ರೋದ್ಧಾರಕ ದೇವಸ್ಥಾನ, ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಒಂದು ರಸ್ತೆ ಬಂದಾಗಿದೆ ಪೂರ್ತಿಯಾಗಿ. ನಾವು ಬೆಳಗ್ಗೆ ಹೋಗ್ಬೇಕಾದ್ರೆ ರಸ್ತೆ ಓಪನ್ ಇತ್ತು. ನಾವು ಮಧ್ಯಾಹ್ನ 12:30, 1 ಗಂಟೆ ಸುಮಾರು ಬರಬೇಕಾದ್ರೆ ಇದೆಲ್ಲ ಬಂದಾಗಿತ್ತು. ಸೊಂಟದ ಮಟ್ಟ ನೀರು ಬಂದಿತ್ತು. ಹಾಗಾಗಿ ಒನಕೆ ಕಿಂಡಿ ಈ ಎಲ್ಲ ಭಾಗದಲ್ಲಿ ಕೂಡ ಸಿಕ್ಕಾಪಟ್ಟೆ ನೀರಿನಿಂದ ನಾವು ಸುತ್ತಾಕಿ ಅಚ್ಯುತರಾಯ ದೇವಸ್ಥಾನದ ಮುಖಾಂತರ, ಎದುರು ಬಸವಣ್ಣ ಮುಖಾಂತರ ಮತ್ತೆ ವಾಪಸ್ ಬಂದೆವು. ಸೊ ದಯವಿಟ್ಟು ಹೋಗೋರು ಎಚ್ಚರಿಕೆ. ದಯವಿಟ್ಟು ಹೋಗೋಕ್ಕಿಂತ ಮುಂಚೆ ನೀರು ನೋಡ್ಕೊಂಡು ಹೋಗಿ. ಚಕ್ರತೀರ್ಥ ಸಿಕ್ಕಾಪಟ್ಟೆ ನೀರಿನ ಸೆಳೆತ. ಪ್ರತಿಯೊಬ್ಬರು ಹುಷಾರಾಗಿ ಹೋಗಿ. ನೋಡಿ, ಒನಕೆ ಕಿಂಡಿ, ಈ ಒನಕೆ ಕಿಂಡಿ ನೀರು ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು ದಾರಿ ಎಲ್ಲ ಬಂದಾಗಿದೆ. ಹುಷಾರಾಗಿ ಬನ್ನಿ. ಸಾಕಷ್ಟು ಸ್ಮಾರಕಗಳು ನೀರಿನಲ್ಲಿ ಮುಳುಗಿವೆ. ಪುರಂದರ ಮಂಟಪ, ಕೋಟಿಲಿಂಗೇಶ್ವರ, ಈ ಥರ ಮಂಟಪಗಳು ನೀರಿನಲ್ಲಿ ಮುಳುಗಿವೆ. ನೋಡಿ, ಅದನ್ನ ಬೇಡ ಅಂದ್ರೂ ಹೋಗ್ತಾ ಇದ್ದಾರೆ ಜನ. ಎಷ್ಟಿದೆ ನೀರು ನಾಳ ಅಂತ ನೋಡ್ಬೋದು. ಸಾಕಷ್ಟು ಸೆಳವಿದೆ.